ಹಾಯ್ ಬೆಂಗಳೂರಿನ ಮೂಲೆಯಲ್ಲೊಂದರಲ್ಲಿ, ಆಫೀಸಿನ ಮೂಲೆಯೊಂದರಲ್ಲಿ ಮಲ್ಕೊಂಡು ಮತ್ತೆ ಬೆಳಗ್ಗೆ ಏಳೋ ಅಷ್ಟೊತ್ತಿಗೆ ಸೀನಣ್ಣ ಒಂದು ಕಾಫಿ ರೆಡಿ ಇಟ್ಟಿರ್ತಿದ್ರು, ನಮ್ದೊಂದು ಟೂತ್ ಬ್ರಷ್ ಪೇಸ್ಟ್ ಇರ್ತಿತ್ತು. ಮೇಲೆ ಹೋಗು, ಬ್ರಷ್ ಮಾಡು, ಬಾ ಕೂತ್ಕೊಂಡು ಮತ್ತೆ ಬರೆಯಕ್ಕೆ ಸ್ಟಾರ್ಟ್ ಮಾಡು. ಇದೆಲ್ಲ ಯಾಕೆ ಸಾಧ್ಯ ಆಗ್ತಿತ್ತು ಅಂದ್ರೆ ಅಲ್ಲಿ ರವಿ ಬೆಳಗೆರೆ ಇರ್ತಿದ್ರು. ರವಿ ಬೆಳಗೆರೆ ಯಾವತ್ತು ಐದು ಗಂಟೆ ಆಯ್ತು, ನಾನು ಟೈಮ್ ಆಯ್ತು ಮನೆಗೆ ಹೋಗ್ತೀನಿ ಅಂದವರಲ್ಲ. ಅವರಿಗೆ ಹೋಮ್ ಕಮ್ ಆಫೀಸ್ ಅದು. ಅವ್ರು ಮನೆಗೆ ಹೋಗಿದ್ದಾರೆ ಅಂತಂದ್ರೆ ಅಪರೂಪ ಅದು. ಎಸ್, <laughs> ಆ ಆ ಮೆಂಟರ್ಶಿಪ್ನಲ್ಲಿ ನಾವು ಬೆಳೆದ್ವಿ. ಪ್ರತಿ ವಾಕ್ಯವನ್ನು ಓದಿ ಇದನ್ನು ಹಿಂಗ್ ಬರಿಬೇಕು, ಹಿಂಗ್ ಬರಿಬಾರ್ದು. ನಂಗೆ ಬಾ ನಿಮ್ಮ ತಲೆಮಾರಿನ ಪತ್ರಕರ್ತರ ಬಗ್ಗೆ ಬೇಜಾರಾಗತ್ತೆ ನನಗೆ. ಆ ರೀತಿ ಕಲಿಸುವ ಒಂದು ಪ್ರಾಸೆಸ್ ಇಲ್ಲ, ಮೆಂಟರ್ಸ್ ಇಲ್ಲ. ಮೊಟ್ಟ ಮೊದಲಿಗೆ ಈ ರಿಪೋರ್ಟರ್ಸ್ ಎಲ್ಲ ತಂದಂಥ, ಬರೆದು ಕೊಟ್ಟಂಥ ಕಾಪಿ ನನ್ನ ಕೈ ಕೊಟ್ಟು ಇದನ್ನ ರೀರೈಟ್ ಮಾಡಿಕೊಡು, ಪತ್ರಿಕೆ ಪ್ರಿಂಟ್ ಹೋಗೋದಕ್ಕೆ ಸರಿಯಾಗಿ ರೀರೈಟ್ ಮಾಡಿಕೊಡು ಅಂತ ಕೊಟ್ಟಾಗ ರವಿ ಬೆಳಗೆರೆ ನನಗೆ ಕೊಟ್ಟಂಥ ಎಚ್ಚರಿಕೆ, ಕೇಸ್ ಆಗೋ ಹಂಗೇನೂ ಬರೀಬೇಡ ಅಂತ. ಕೇಸ್ ಆಗಬಾರ್ದು ಬರೆದ್ರೆ. ನಾನು ಇವತ್ತಿಗೂ ಎದೆ ತಟ್ಕೊಂಡು ಹೇಳ್ತೀನಿ, ನಾನು ಬರೆದಂಥ, ನಾನು ರೀರೈಟ್ ಮಾಡಿದ ಒಂದೇ ಒಂದು ಪ್ರಕರಣವು ರವಿ ಬೆಳಗೆರೆ ಮೇಲೆ ಕೇಸ್ ಆಗಲಿಲ್ಲ, ಹಾಯ್ ಬೆಂಗಳೂರು ಮೇಲೆ ಕೇಸ್ ಆಗಲಿಲ್ಲ, ಒಂದು ಒಂದು ಕೂಡ ಆಗಲಿಲ್ಲ ಕೇಸು. ಯಾವ ವಾಕ್ಯ ಬರೆದ್ರೆ ಕೇಸ್ ಆಗುತ್ತೆ, ಯಾವ ವಾಕ್ಯ ಬರಿ ಬರೀದೆ ಹೋದ್ರೆ ಕೇಸ್ ಆಗೋದಿಲ್ಲ, ಎಷ್ಟು ಚಂದ ಹೇಳ್ಕೊಡ್. ಉದಾಹರಣೆಗೆ ನಂಗೆ ಇನ್ನೂ ತುಂಬಾ ಚೆನ್ನಾಗಿ ನೆನಪಿದೆ, ಚಿತ್ರದುರ್ಗದಲ್ಲಿ ಒಬ್ಬ ಸ್ಥಳೀಯ ರಾಜಕಾರಣಿ ಮಹಿಳೆಯೊಬ್ಬಳ ಮೇಲೆ ಗಂಭೀರವಾದ ಆರೋಪ ಮಾಡಿ ನಮ್ಮ ರಿಪೋರ್ಟರ್ ಒಂದು ಸ್ಟೋರಿ ಕೊಟ್ಟಿದ್ರು. ಅದನ್ನ ನೋಡಿದ ತಕ್ಷಣ ಅರ್ಥ ಆಗ್ತಿತ್ತು, ಇದು ಪ್ರಿಂಟ್ ಆದ್ರೆ ಒಂದು ಹತ್ತು ಕೇಸ್ ಆಗ್ತವೆ ಇದರಲ್ಲಿ ಅಂತ. ರವಿ ಬೆಳಗೆರೆ ಕಲಿಸಿದ ಕಲೆ ಅದು. ಆಕೆ ಈ ಒರಿಸ್ಸಾದಲ್ಲಿ ಸುನಾಮಿ ಬಂದಿತ್ತು, ಸುನಾಮಿಗೆ ಪರಿಹಾರ ಕೊಡಬೇಕು ಅಂತ ಹೇಳಿ ಜನರಿಗೇನೋ ಪರಿಹಾರ ಕಾರ್ಯಾಚರಣೆ ನಡೆಸೋಣ ಅಂತ ಹೇಳಿ ಚಿತ್ರದುರ್ಗ ತುಂಬ ದುಡ್ಡು ಎತ್ಕೊಂಡು ಅದನ್ನ ತಿಂದು ಹಾಕಿದ್ಲು ಅಂತ ಆರೋಪ. ರಿಪೋರ್ಟರ್ ಬರೆದಿದ್ದನ್ನು ಆಸ್ it is ಪ್ರಿಂಟಿಗೆ ಕಳಿಸಿದ್ರೆ ಒಂದು ಹತ್ತು ಕೇಸು. ನಾನೊಂದು ಸೆಂಟೆನ್ಸ್ ಬರೆದಿದ್ದೆ, ಸುನಾಮಿ ಸಂತ್ರಸ್ತರಿಗೆ ಅಂತ ಊರು ತುಂಬ ಓಡಾಡಿ ದುಡ್ಡೆತ್ತಿದಳು, ಒರಿಸ್ಸಾ ಕಡೆ ಹೋದಳು ಬಂದಳು, ವಾಪಸ್ ಬಂದಾಗ ಅವಳ ಮೇಲೆ ಉಂಡ ಹೆಬ್ಬ ಅವಳ ಮುಖದ ಮೇಲೆ ಉಂಡ ಹೆಬ್ಬಾವಿನ ಕಳೆ ಇತ್ತು ಅಂತ ಬರೆದಿದ್ದೆ ನಾನು. ನಾನು ಬರೆದು ಪೇಪರ್ ಅಂದರೆ ಕೈ, ರವಿ ಬೆಳಗೆರೆ ಯಾವತ್ತೂ ಕೈಯಲ್ಲಿ ಪೆನ್ನಲ್ಲಿ ಪೇಪರಲ್ಲಿ ಬರೀತಾ ಇದ್ರು, ಅವರಿಗೆ ಟೈಪ್ ಮಾಡೋದು ಇಷ್ಟ ಆಗ್ತಿರ್ಲಿಲ್ಲ. ಇವತ್ತಿಗೂ ನನಗೆ ಹಾಗೆ, ನನಗೆ ಟೈಪ್ ಮಾಡಿ ನಾನು ಏನಾದರೂ ಕ್ರಿಯೇಟಿವ್ ಆಗಿ ಬರೀಬೇಕಂದ್ರೆ ನನಗೆ ಪೆನ್ನು ಪೇಪರು ಕೂತ್ಕೊಂಡು ಬರಿಬೇಕಷ್ಟೇ. I I I can't type, creative ಆದದ್ದನ್ನು type ಮಾಡೋದಕ್ಕೆ ಬರೋದಿಲ್ಲ. ಆ ಕಾಪಿ ತಗೊಂಡೋಗಿ ಯಾರೋ ಕೊಟ್ಟರು, ರವಿ ಬೆಳಗೆರೆ ಒಳಗಡೆ ಓದ್ತಿದ್ದಾರೆ, ನಾನು ಇನ್ನೇನೋ ಬರೀತಿದ್ದೀನಿ, ಜೋರ್ ನಗುವಿನ ಶಬ್ದ. ಕ್ಯಾಬಿನ್ ಬಾಗಿಲು ತಕೊಂಡು ಹೊರಗಡೆ ಬಂದ್ರು ಅವರು. ಅಜಿತಾ ಏನು ಬರ್ದಿದೀಯೋ, ಹಿಂಗೆ ಬರೆದ್ರೆ ನಿನ್ನ ನನ್ನ ಕೇಸ್ನಿಂದ ಪಾರ್ ಮಾಡ್ತೀಯ, ಶಬಾಷ್ ಅಂತ. ಮಧ್ಯರಾತ್ರಿ ಎರಡೂವರೆ ಟೈಮ್ ಅವಾಗ ಆಫೀಸ್ನಲ್ಲಿ. ಮೆಂಟರಿಂಗ್ ಅಂದ್ರೆ ಅದು.
ಅದೊಂದು ಕೆಲವರು ದೈವದತ್ತ ಕಲೆ ಅಂತಾರೆ ಅದನ್ನು. ನಾನು ಇದುವರೆಗೂ ವೇದಿಕೆಯ ಭಾಷಣಗಳನ್ನು ನೂರಾರು ಮಾಡಿದ್ದೀನಿ, ಕಾರ್ಯಕ್ರಮಗಳನ್ನು ಸಾವಿರಾರು ಮಾಡಿದ್ದೀನಿ. ಕೇಸ್ ಹಾಕ್ಬೋದಾದಂಥದ್ದು ಒಂದು ಸೆಂಟೆನ್ಸ್ ಹುಡುಕಿ ತೋರಿಸಿ ನನ್ನದು. ಕಾನೂನಿನಡಿ ಕ್ರಮ ಕೈಗೊಳ್ಳಬಹುದಾದಂಥ ಒಂದು ಸೆಂಟೆನ್ಸ್ ನಾನು ಮಾತಾಡಿದ್ರೆ ತೋರಿಸಿ. ಯಾಕೆ? ಎರಡು ವರ್ಷ ರವಿ ಬೆಳಗೆರೆ ಜೊತೆ ಕೆಲಸ ಮಾಡಿದ್ದಕ್ಕೆ. ಕೆಲವು ಪ್ರಕರಣಗಳಲ್ಲಿ ಲೈವ್ನಲ್ಲಿ ಹೇಳಿದ್ದೀನಿ ನಾನು, ಹೌದು ಈ ಮಾತನ್ನು ಹೇಳ್ತಾ ಇದ್ದೀನಿ, ಈ ಮಾತನ್ನು ಹೇಳುವುದರಿಂದ ನನ್ನ ಮೇಲೆ ಇಂಥ ಕೇಸ್ ಆಗುತ್ತೆ, ಆ ಕೇಸ್ ಆದ್ರೆ ನಾನು ಎದೆ ಮೇಲಿನ ಮೆಡಲ್ ಅನ್ಕೋತೀನಿ ಅಂತ ಹೇಳಿ ಮಾತಾಡಿದ್ದೀನಿ. ಅದು ರವಿ ಬೆಳಗೆರೆ ಕೊಟ್ಟ ಧೈರ್ಯ. ನಾನು ಬರೆದಂಥ ಒಂದು ವರದಿಗೆ ರಾಜಕಾರಣಿ ಆಯ್ ಬೆಂಗಳೂರಿನಲ್ಲಿದ್ದಾಗ ತುಂಬ ಧಮಕಿ ಕಾಲ್ಗಳು ಬರೋದಕ್ಕೆ ಶುರುವಾದವು. ಅವಾಗಷ್ಟೇ ಮೊಬೈಲ್, ನಾವೆಲ್ಲ ಬರ್ಮಾ ಬಜಾರ್ಗೆ ಹೋಗಿ ಸೆಕೆಂಡ್ ಹ್ಯಾಂಡ್ ಮೊಬೈಲ್ ತಗೊಂಬಂದಿದ್ದೆ ನಾನು. ನೀವು Ravi, what is working with Ravi Belagere ಅನ್ನೋದಕ್ಕೆ ಉದಾಹರಣೆ ಹೇಳ್ತಾ ಇದ್ದೀನಿ ನಾನು. ನನ್ನ ಮೊದಲನೆಯ ವರದಿ ಬರೆದಾಗ ದೊಡ್ಡ ರಾಜಕಾರಣಿಯ ವಿರುದ್ಧ ಅದು ಸಾಕ್ಷಿ ಸಮೇತ ಬರೆದಿದ್ದು. ಅವ್ರ ಹೆಸರು ಹಾಕ್ಬಿಟ್ರು AJITH HANUMAKKANAVAR ಅಂತ ಬೈಲೈನು. ರಿಪೋರ್ಟರ್ಗಳಿಗೆ ತಮ್ಮ ಹೆಸರು ಬೈಲೈನ್ ಬಂದ್ರೆ, ತಮ್ಮ ಹೆಸರು ಬಂದ್ರೆ ಸಂತೋಷ. ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಅವಾಗಷ್ಟೇ ಡಿಗ್ರಿ ಮುಗಿಸಿದ್ದೆ ರೀ ನಾನು. ಲಿಟ್ರಲಿ ಹೇಳಿದ್ದು, ನಾನು B A final year exam ಬರೆದ ರಾತ್ರಿ ಬೆಂಗಳೂರು ಬಸ್ ಹತ್ಕೊಂಡು ಬಂದವನು ನಾನು. ಹಾಯ್ ಬೆಂಗಳೂರು ಜಾಯ್ನ್ ಆದೆ. ಹಾಯ್ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇರುವಾಗ ಬಿ ಎ ಫೈನಲ್ ಇಯರ್ದು ರಿಸಲ್ಟ್ ಬಂತು. ನಂದು ಭಾವನಾದ ಒಟ್ಟೊಟ್ಟಿಗೆ ರಿಸಲ್ಟ್ ಬಂದಿತ್ತು. ಅವ್ರು ಎನ್ ಎಂ ಕೆ ಆರ್ ವಿಲ್ ಓದ್ತಾ ಇದ್ರು, ನಾನು ಹುಬ್ಳಿ ಕಾಡಸಿದ್ದೇಶ್ವರ ಕಾಲೇಜಿನಲ್ಲಿ ಓದ್ತಾ ಇದ್ದೆ. ಒಬ್ಬ ರಾಜಕಾರಣಿ ಧಮಕಿ ವರದಿ ಬರೆದ ಕಾರಣಕ್ಕಾಗಿ ರವಿ ಬೆಳಗೆರೆ ಹತ್ರ ಹೋಗಿ ಹೇಳ್ದೆ ನಾನು, ಇಂಥ ರಾಜಕಾರಣಿ ತುಂಬ ಹೆದರಿಸ್ತಾ ಇದ್ದಾರೆ. ಫೋನ್ ತಗೊಂಡ್ರು, ಫೋನ್ ಮಾಡಿದ್ರು. ಆ ಮನುಷ್ಯ ಫೋನ್ ತಗೊಂಡ, ನಮ್ಮ ಹುಡುಗನ ಮುಟ್ಟಿ ನೋಡು, ನಿನ್ನ ಪೊಲಿಟಿಕಲ್ ಕರಿಯರ್ ಮುಗಿಸ್ಬಿಡ್ತೀನಿ ನಾನು ಅಂತ. ನಮ್ಮ ಹುಡುಗನ ಮುಟ್ಟಿ ನೋಡು, ಪೊಲಿಟಿಕಲ್ ಕರಿಯರ್ ಮುಗಿಸ್ಬಿಡ್ತೀನಿ ಅಂತ. ಸತೀಶ್ ಬಿಲ್ಲಾಡಿ ಹೆಸರನ್ನ ರವಿಚಂದ್ರನ್ ಅವರು ಪ್ರಸ್ತಾಪಿಸಿದ್ರು. ಸತೀಶ್ ಬಿಲ್ಲಾಡಿ ಹೊಸಪೇಟೆಯ ಮಟ್ಕಾ ಮಾಫಿಯಾ ಬಗ್ಗೆ ಒಂದು ರಿಪೋರ್ಟ್ ಮಾಡಿದ್ರು. ಅಲ್ಲೊಂದಷ್ಟು ಜನ ಸೇರ್ಕೊಂಡು ಹೊಡೆದ್ಬಿಟ್ರು ಸತೀಶ್ ಬಿಲ್ಲಾಡಿನ, ವಿತ್ ಪೊಲೀಸ್ ಇನ್ವಾಲ್ವ್ಮೆಂಟ್. ಪತ್ರಿಕೆಯನ್ನು ಪ್ರಿಂಟಿಗೆ ಕಳಿಸಿ ಇಡೀ ಆಫೀಸ್ ಬಾಗ್ಲಾಕೊಂಡು ನಾವು ಹೊಸಪೇಟೆಗೆ ಹೋದ್ವಿ. ಹೊಸಪೇಟೆಯಲ್ಲಿ ದೊಡ್ಡದೊಂದು ಪಾದಯಾತ್ರೆ, ಆಮೇಲೆ ವೇದಿಕೆ ಕಾರ್ಯಕ್ರಮ. ರವಿ ಬೆಳಗೆರೆ ವೇದಿಕೆಯ ಮೇಲೆ ಸತೀಶ್ ಬಿಲ್ಲಾಡಿಯನ್ನ ಕರೆದು ಹೆಗಲ ಮೇಲೆ ಕೈ ಹಾಕಿ ಸಾವಿರಾರು ಜನ ಇದ್ರು. ಆ ತುಂಬಿದ ಜನರ ಮುಂದೆ ಹೇಳಿದ್ರು, ಇವ ನನ್ನ ಹುಡುಗ, ಇವನ ಕಪಾಳಕ್ಕೆ ಹೊಡೆಯೋ ಹಕ್ಕೇನಾದ್ರೂ ಇದ್ರೆ ನನಗೆ ಮಾತ್ರ ಇರೋದು, ಬೇರೆ ಯಾವನಾದರೂ ಮುಟ್ಟಿದರೆ ಬೇರೆ ಯಾವನಾದ್ರೂ ಮುಟ್ಟಿದ್ರೆ ಕಥೆ ಮುಗಿಸ್ಬಿಡ್ತೀನಿ ಅಂತ. ಹೊಸಪೇಟೆಯಲ್ಲಿ ನಿಂತ್ಕೊಂಡು ತಮ್ಮ ಸಾಮಾನ್ಯ ವರದಿಗಾರನ ಹೆಗಲ ಮೇಲೆ ಕೈ ಹಾಕಿ ರವಿ ಬೆಳಗೆರೆ ಹೇಳದಂಥ ಮಾತದು.
ಆ ಕಾನ್ಫಿಡೆನ್ಸನ್ನ ತುಂಬ್ತಾ ಇದ್ರು ಕೆಲಸ ಮಾಡುವಾಗ. ಈ ಇದನ್ನ ನಾನು ಮೆಂಟರಿಂಗ್ ಅಂತ ಕರಿತೀನಿ. ಈ ತಲೆಮಾರಿನ ಪತ್ರಕರ್ತರಿಗೆ ಅದು ಮಿಸ್ಸಿಂಗು. ನಾನು ನಿಮ್ ನಿಮ್ಮ ಮೆಂಟರ್ ಆಗ್ತೀನಿ ಅಂತ ಹೇಳೋ ಪೇಷನ್ಸು ಜರ್ನಲಿಸಮ್ನಲ್ಲಿ ಮೇಲ್ ಅಂದರೆ ಮೇಲ್ಮಟ್ಟದಕ್ಕೆ ತಲುಪಿರುವವರೆಗೂ ಇಲ್ಲ. ನನಗೆ ನೀವು ಮೆಂಟರ್ ಆಗಿ ನನ್ನ ನನ್ನ ಒಳ್ಳೆಯ ಪತ್ರಕರ್ತರನ್ನಾಗಿ ರೂಪಿಸಿ ಅಂತ ಮನವಿ ಮಾಡಿಕೊಳ್ಳುವ ಸ್ವಭಾವದಲ್ಲಿ ಹೊಸದಾಗಿ ಕಾಲೇಜ್ ಮುಗಿಸಿ ಬಂದವರು ಇಲ್ಲ. ಆ ಮನುಷ್ಯನ ಜೊತೆಗಿರೋದನ್ನೋದೇ ಒಂದು ಅನುಭವ. ಮಂಗಳವಾರ ಬಂದು ಶುಕ್ರವಾರ, ಮಂಗಳವಾರ ಆಫೀಸಿಗೆ ಬಂದು ಶುಕ್ರವಾರ ಮನೆಗೆ ಹೋಗ್ತಾ ಇದ್ವಿ ಅಂದ್ರೆ ಇವತ್ತು ಬಹಳ ಜನರಿಗೆ ನಂಬಿಕೆನೇ ಬರೋದಿಲ್ಲ, ಬಹಳ ಜನರಿಗೆ ನಂಬಿಕೆ ಬರೋದಿಲ್ಲ ಇವತ್ತು. ಪತ್ರಿಕೆ ಪ್ರಿಂಟ್ ಹೋದ ಮೇಲೆ, ಪ್ರಿಂಟಿಗೆ ಹೋದ ಮೇಲೆ ಒಂದು ಅದ್ಭುತವಾದ ಮೆಹಫಿಲ್ ಇರ್ತಿತ್ತಲ್ಲಿ. ಅಲ್ಲಿ ತನಕ ರವಿ ಬೆಳಗೆರೆ ಒಬ್ಬ ಹಾರ್ಡ್ ಕೋರ್ ಪತ್ರಕರ್ತ. ಪತ್ರಿಕೆ ಪ್ರಿಂಟಿಗೆ ಹೋದ ಮೇಲಿನ ರವಿ ಬೆಳಗೆರೆ ಆ ಮೆಹಫಿಲ್ ಇರ್ತಿತ್ರಿ. ಯಾರ್ಯಾರೆಲ್ಲ ಬರ್ತಿದ್ರಲ್ಲಿ. ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಹೋದ್ರು, ನಾನು ರವಿ ಬೆಳಗೆರೆ ನಾಗತಿಹಳ್ಳಿ ಚಂದ್ರಶೇಖರ್ ಮೂರು ಜನ ಕೂತ್ಕೊಂಡಿದ್ದಾಗ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಅಮೃತಧಾರೆ ಸಿನಿಮಾದ ಕತೆ ಹೇಳೋದು, ಇಂಥದ್ದೊಂದು ಸಿನಿಮಾ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅಂತ. ಆ ನಂತರ ಅದನ್ನು ಅಪ್ಡೇಟ್ ಮಾಡ್ತಾ ಇದ್ರು. ಅಲ್ಲಿಗೆ ಬಂತು, ಅಲ್ಲಿ ಶೂಟಿಂಗ್ ಆಗ್ತಿದೆ, ಇಲ್ಲಿ ಶೂಟಿಂಗ್ ಆಗ್ತಿದೆ. ಅನೇಕ ಸಾಹಿತಿಗಳು, ಕವಿಗಳು, ಪೊಲೀಸ್ ಅಧಿಕಾರಿಗಳು, ರಾಜಕಾರಣಿಗಳು, ಯಾರು ಬೇಕಲ್ಲಿ ನಿಮಗೆ? ಅಂಥದ್ದೊಂದು ಮೆಹಫಿಲ್ ಕ್ರಿಯೇಟ್ ಆಗ್ತಿತ್ತು. ನಮ್ಮಂಥ ಆವಾಗಷ್ಟೇ ಪತ್ರಿಕೋದ್ಯಮಕ್ಕೆ ಬಂದಂಥವರಿಗೆ ಅದು ಲರ್ನಿಂಗ್ ಎಕ್ಸ್ಪೀರಿಯನ್ಸ್. ತಮ್ಮ ಜೀವನಾನುಭವಗಳನ್ನು ಹೇಳ್ತಿದ್ರು, ಪುಸ್ತಕಗಳ ಬಗ್ಗೆ ಹೇಳ್ತಿದ್ರು, ತಾವು ಓದಿದ್ದರ ಬಗ್ಗೆ, ತಾವು ನೋಡಿದ ಸಿನಿಮಾದ ಬಗ್ಗೆ, ತಮ್ಮ ಪ್ರವಾಸಗಳ ಬಗ್ಗೆ ಮಾತಾಡೋರು. ರವಿ ಬೆಳಗೆರೆ ದೊಡ್ಡ ಕ್ಯಾಬಿನಿನ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನಾವು ವಿಧೇಯ ವಿದ್ಯಾರ್ಥಿ ಅಂತ ಕೇಳಿಸಿಕೊಳ್ತಾ ಇದ್ವಿ ಅದನ್ನೆಲ್ಲ. ಆ ಮಾತುಗಳನ್ನ, ಆ ಅನುಭವಸ್ಥರ ಮಾತುಗಳನ್ನು ಕೇಳಿಸಿಕೊಳ್ಳೋದೇ ಒಂದು ದೊಡ್ಡ ಲರ್ನಿಂಗ್ ಎಕ್ಸ್ಪೀರಿಯನ್ಸ್. ಇವತ್ತಿಗೂ ಕ್ಲಾಸ್ ರೂಮ್ನಲ್ಲಿ ಎಷ್ಟು ಕಲ್ತ್ವೋ ಎಷ್ಟು ಬಿಟ್ವೋ. ನಾನು ಬೆಂಗಳೂರಿಗೆ ಬಂದಾಗ ಬಿ ಎ ಡಿಗ್ರಿ ಇಟ್ಕೊಂಡು ಬಂದಿದ್ದು, ಸೈಕಾಲಜಿ ಹಿಸ್ಟ್ರಿ ಇಂಗ್ಲೀಷ್ನಲ್ಲಿ. ನನಗೆ ಜರ್ನಲಿಸಮ್ ಡಿಗ್ರಿ ಇಲ್ಲ ಅನ್ನುವ ಕೊರತೆ ಇತ್ತು. ಎರಡು ವರ್ಷ ಹೈ ಬೆಂಗಳೂರಿನಲ್ಲಿ ಕೆಲಸ ಮಾಡಿದ ನಂತರ ನನಗೆ ನಾನು ಒಂದು ಜರ್ನಲಿಸಮ್ ಏನೋ ಓದಬೇಕು ಅಂತ ಅನ್ನಿಸ್ತು. ನಾನು ಮೈಸೂ ಬೆಂಗಳೂರು ಯೂನಿವರ್ಸಿಟಿಗೆ ಬಂದು ಡಿಪಾರ್ಟ್ಮೆಂಟ್ ಆಫ್ ಎಲೆಕ್ಟ್ರಾನಿಕ್ ಮೀಡಿಯಾಗೆ ಜಾಯ್ನ್ ಆಗಿದ್ದು. ಎರಡು ವರ್ಷ ನಾಲ್ಕು ಸೆಮಿಸ್ಟರ್ ಓದಿದ ನಂತರವೂ ನನಗನ್ಸೋದು, ರವಿ ಬೆಳಗೆರೆ ಕ್ಯಾಬಿನ್ನಲ್ಲಿ ಹರಟೆ ಹೊಡಿತಾ ಕೇಳಿಸಿಕೊಂಡಷ್ಟು, ಅಷ್ಟು ಕಲಿತುಕೊಂಡಷ್ಟು ಬೇರೆ ಎಲ್ಲೂ ಕಲಿತುಕೊಳ್ಳೋದಕ್ಕಾಗಲಿಲ್ಲ. ಆ ಕಲಿಕೆಯ ಸ್ವರೂಪನೇ ಬೇರೆ. ಕೊನೆಯದಾಗಿ ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ. ರವಿ ಬೆಳಗೆರೆ ಕೆಲಸ ಮಾಡ್ತಾ ಇದ್ದ ರೀತಿ ಮತ್ತು ಏನು ಆ ಅಗಾಧತೆ ಹೆಂಗಿತ್ತು ಅನ್ನೋದಕ್ಕೆ ಎಕ್ಸಾಂಪಲ್ ಆಗಿ, ಆ ಇನ್ಸಿಡೆಂಟ್ಗಿಂತ ಮುಂಚೆ ಬಹಳ ಖಡಕ್ ಪತ್ರಕರ್ತ, ಬಹಳ ಸ್ಟ್ರಾಂಗ್ ಆಗಿ ಬರೀತಾರೆ, ಅದು ಒಂದು ಒಪಿನಿಯನ್ನು. ಅದರ ಜೊತೆ ಅವರ ಕಾದಂಬರಿ, ಅವರ ಅದರಲ್ಲಿನ ಲಾಲಿತ್ಯ ನೋಡಿದ್ರೆ ಇನ್ನೊಂದು ರೀತಿಯ ಒಪಿನಿಯನ್ನು. ಒಂದೇ ಪತ್ರಿಕೆಯಲ್ಲಿ ಹಲೋದಲ್ಲಿ ಏನು ವಿಷಯ ಇರ್ತಿತ್ತು, ಬಾಟಮ್ ಐಟಮ್ನಲ್ಲಿ ಏನಿರ್ತಿತ್ತು, ಲವ್ ಲವಿಕೆಯಲ್ಲಿ ಏನಿರ್ತಿತ್ತು, ಖಾಸ್ ಬಾತ್ ಏನು, ಒಂದೊಂದು ಕಾಲಮ್ನಲ್ಲೂ ಒಂದೊಂದು ರೀತಿಯ ರವಿ ಬೆಳಗೆರೆ ನೋಡೋದಕ್ಕೆ ಸಿಗ್ತಿದ್ರು ನಮಗೆ. ಪತ್ರಿಕೆ ಪ್ರಿಂಟಿಗೆ ಹೋದ ನಂತರದ ರವಿ ಬೆಳಗೆರೆಯ ಸ್ವರೂಪ ಅದು ಕೆಲವೇ ಕೆಲವರಿಗೆ ಆ ಆತ್ಮೀಯತೆ ಸಿಕ್ಕಿದ್ದು. ಕೆಲವು ಸಲ ಅಂತೂ ಯಾರೂ ಬರ್ತಿರ್ಲಿಲ್ಲ. ನಾನು, ಅವರು, ಸಿನಣ್ಣ ಮೂರೇ ಜನ ಇರ್ತಿದ್ವಿ ಆಫೀಸ್ನಲ್ಲಿ. ರವಿ ಬೆಳಗೆರೆಗೆ ದೊಡ್ಡದಾಗಿ ಹಾಕ್ಕೊಂಡು ಮ್ಯೂಸಿಕ್ ಹಾಕೊಂಡು ಕೇಳೋದು ಬಹಳ ಇಷ್ಟ. ಅವರು ಬೀಡಿ ಜಲಾಯಿಲೆ ಹಾಡಿಗೆ ಅಷ್ಟು ಖುಷಿ, ನನ್ನಷ್ಟು ಯಾರೂ ನೋಡಿಲ್ಲ ಅದನ್ನ. ಬೀಡಿ ಜಲಾಯಿಲೆ ಜಿಗರ್ ಸೇಪಿಯ ಜಿಗರ್ಮ ಬಡಿ ಆಗಹೆ, ಅದನ್ನ ಸುಮ್ಮನೆ ಕೂತ್ಕೊಂಡು ಕೇಳಿಸ್ಕೊಳ್ಳೋದು ನೋಡಿದ್ದೀನಿ, ಕುರ್ಚಿ ಮೇಲೆ ಕೂತ್ಕೊಂಡು ಭುಜ ಕುಣ್ಸೋದು ನೋಡಿದ್ದೀನಿ, ಕ್ಯಾಬಿನಲ್ಲಿ ಎದ್ದು ಬಂದು ಡಾನ್ಸ್ ಮಾಡೋದು ನೋಡಿದ್ದೀನಿ ಅವ್ರು ಹಾಡಕೊಂಡು. ಗುಲ್ಜಾರ್ ಅದು ಏನು ಬರೋದಲೇ ಅಂತ ಮುಂದೊಂದು ಶಬ್ದ ಬಳಸ್ತಿದ್ರು ಅವರು. ಬೇಡ ಇಲ್ಲಿ ಇದು ಇದು ಏನು ಬರೋದಲ್ಲೇ ಅದನ್ನಂತ. ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ ಅಂತ ಒಂದು ಹಾಡು ರತ್ನಮಾಲಾ ಪ್ರಕಾಶರದು. ರಾತ್ರಿ ಎರಡೂವರೆ ಮೂರಾಗಿರ್ಬೇಕು. ಅದನ್ನ ಕೂತ್ಕೊಂಡು ಕೇಳ್ತಾ ಇದ್ರು. ಒಂದು ಬೋಸ್ ಸ್ಪೀಕರ್ ಇತ್ತು ಅವರು ಕ್ಯಾಬಿನ್ನಲ್ಲಿ, ಕೂತ್ಕೊಂಡು ಕೇಳ್ತಾ ಇದ್ರು. ಏಕಾಏಕಿ ಕಣ್ಣಲ್ಲಿ ನೀರು ದಳ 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 ದಳ. ಅಂದ್ರೆ ಅದು ಭಾವುಕರಾದ್ರೂ ಅಷ್ಟೇ ಅಲ್ಲ, ಅದು ಅಳದು, ಬಿಕ್ಕಿ ಬಿಕ್ಕಿ ಅಳದು. ನನ್ಗೇನ್ ಸಮಾಧಾನ ಮಾಡ್ಬೇಕು ಗೊತ್ತಿಲ್ಲ, ನನಗೆ ಹೆಂಗ್ ಸಮಾಧಾನ ಮಾಡ್ತೀರ ಅವ್ರಿಗೆ? ಅಷ್ಟು ಬಿಕ್ಕಿ ಬಿಕ್ಕಿ ಅಳ್ತಿದಾರೆ ಹಾಡು ಕೇಳ್ಕೊಂಡು. ನನಗೆ ಕರೆದು ಏನೋ ಹೇಳ್ತಿದ್ದಾರೆ, ನನಗೆ ಕನ್ವೆ ಆಗ್ತಿಲ್ಲ. ಏನು ಅಂದ್ರೆ ರತ್ನಮಾಲಾ ಪ್ರಕಾಶ್ಗೊಂದು ಫೋನ್ ಮಾಡಿಕೊಡು ಅಂದ್ರು. ನಾನು ಸರ್ ರಾತ್ರಿ ಮೂರು ಗಂಟೆ ಈಗ ಮಲಗಿರ್ತಾರೆ, ಏ ಮಾಡು ಏನಾಗಲ್ಲ ಅಂತ. ಏನ್ ಮಾಡ್ತೀರಿ ಹಂಗಂದ್ಮೇಲೆ ಬಾಸ್ ಆದೇಶ. ಫೋನ್ ಮಾಡಿ ನಾನು ಭಾಳ ಸಾರಿ ಟೋನ್ನಲ್ಲಿ ಹೇಳಿದೆ ಅವ್ರಿಗೆ, ಮೇಡಮ್ ರವಿ ಬೆಳಗೆರೆ ಅವ್ರು ನಿಮ್ಮ ಹಾಡು ಕೇಳ್ತಾ ತುಂಬ ಇಮೋಷ್ನಲ್ ಆಗ್ಬಿಟ್ರು, ಒಂದ್ಸಲ ಮಾಡೋಣ ಮಾತಾಡ್ತೀನಿ ಅಂತಿದ್ದಾರೆ, ಸಾರಿ ರಾತ್ರಿ ಮೂರು ಗಂಟೆ, ಅವ್ರು ಫುಲ್ ಅಲರ್ಟ್ ಆಗ್ಬಿಟ್ರು ರವಿ ಬೆಳಗೆರೆ ಮಾತಾಡ್ತಾರೆ ಅಂದ ತಕ್ಷಣ. ಫೋನ್ ತಗೊಂಡು ಹೋಗಿ ಕೊಟ್ರೆ ಹದಿನೈದು ನಿಮಿಷ ಅದೇನು ಹಾಡಿದೀಯ ತಾಯಿ, ಅದೇನು ಹಾಡಿದೀಯ ತಾಯಿ. That is Ravi Belagere. Ravi Belagere ಅಂದ್ರೆ ಹಂಗೆ. ಯಾವುದಾದ್ರೂ ಪುಸ್ತಕದ ಸಾಲು, ಅವ್ರಿಗೊಂದು ಪುಸ್ತಕ ಓದ್ತಾ ಇರೋವಾಗ ಒಂದು ಸಾಲು ಇಷ್ಟ ಆದ್ರೆ ಜೋರ್ ಧ್ವನಿಯಲ್ಲಿ ಕರಿತಾ ಇದ್ರು. ಅವ್ರನ್ನ ಕರಿತಾ ಇದ್ದು ಅಜಿತಾ ಅಂತ.
ರವಿ ಬೆಳಗೆರೆ ಒಂದೇನಪ್ಪ ಅಂದ್ರೆ, ಏಕವಚನದಲ್ಲಿ ಮಾತಾಡಿದ್ರೆ ಖುಷಿಯಾಗಿದ್ದಾರೆ ಅಂತ, ಬಹುವಚನದಲ್ಲಿ ಮಾತಾಡಿದ್ರೆ ಸಿಟ್ಟಾಗಿದ್ದಾರೆ ಅಂತ. ಅದು ಅರ್ಥ ಮಾಡ್ಕೋಬೇಕಾಗಿತ್ತು ನಾವು. ಫೋನ್ ಮಾಡಿ ಎಲ್ಲಿದ್ದೀರ್ರಿ ಅಂದ್ರೆ ಏನೋ ಅಧ್ವಾನ ಆಗಿದೆ ಅಂತ. ಬಹುವಚನದಲ್ಲಿ ರವಿ ಬೆಳಗೆರೆ ಮಾತಾಡಿದ್ರು ಅಂದ್ರೆ ನಮ್ಮ ದಿನ ಕೆಡ್ತು ಅಂತ ಅರ್ಥ. ಅದು ಎಲ್ಲಿದೆಯೋ ಅಂದ್ಬಿಟ್ರೆ is in good mood. ಇನ್ನೂ ಒಳ್ಳೆ ಮೂಡಲ್ಲಿದ್ದಾಗ ಎಲ್ಲಿದೆಯೋ ದುಷ್ಟ ಜೈನ ಅನ್ನೋರು ಅವ್ರು ನನಗೆ. ಹಿಂಗೆ ಅದು ಕರಿತಾ ಇದ್ದಿದ್ದು ಅವರು. ಎಲ್ಲ ಅತ್ಯಂತ ಪ್ರೀತಿ ಉಕ್ಕು ಬಂದಾಗ ನನ್ನನ್ನು ತಬ್ಕೊಂಡು ಇಷ್ಟು ವರ್ಷ ಎಲ್ಲಿದೆಯೋ ದುಷ್ಟ ಜೈನ ಅನ್ನೋರು. ಹಂಗೆ ಒಂದ್ಸಲ ಏನಾಯ್ತು, ಈ ವಾರದ ಪೇಪರಲ್ಲಿ ಬರೆದ್ಬಿಟ್ರು, ಮುಂದಿನ ಭಾನುವಾರ ಐದು ಪುಸ್ತಕಗಳ ಬಿಡುಗಡೆ ಬರ್ಬೇಕು ಅಂತ. ಅವರು ಬರೆದು ಕಂಪ್ಯೂಟರ್ ಸೆಕ್ಷನ್ಗೆ ಕಳಿಸಿದ್ದಾರೆ. ಅದು ನೋಡಿ ನಾನು ಗಾಬರಿ, ಯಾಕಂದ್ರೆ ಮೂರು ಪುಸ್ತಕಗಳ ಪೈಕಿ ಎರಡು ಪುಸ್ತಕ ಅಷ್ಟೇ ರೆಡಿ ಇದ್ದಾವೆ, ಇನ್ನು ಎರಡು ಪುಸ್ತಕ ಪ್ರಿಂಟ್ ಆಗಿಲ್ಲ, ಮತ್ತೊಂದು ಪುಸ್ತಕ ಬರದೇ ಇಲ್ಲ ಬರದೇ ಇಲ್ಲ ಇನ್ನೊಂದು ಪುಸ್ತಕನ. ಬ್ಲ್ಯಾಕ್ ಫ್ರೈಡೆ ಹುಸೇನ್ ಜೈದಿ ಪುಸ್ತಕದ ಟ್ರಾನ್ಸ್ಲೇಷನ್ ಬರದೇ ಇಲ್ಲ ಅದನ್ನವರು. ನಾನು ಇವರು ಡೇಟು ಟೈಮು ಪ್ಲೇಸು ಅನೌನ್ಸ್ ಮಾಡ್ತಿದ್ರಿ, ಪುಸ್ತಕನ ಬರೆದಿಲ್ಲ ಸರ್, ನಾನು ಪೇಪರ್ ಹಿಡ್ಕೊಂಡು ಓಡೋದೆ, ಬೈ ಮಿಸ್ಟೇಕ್ ಏನಾದ್ರು ಡೇಟ್ ಹಾಕಿದ್ದೀರಾ ಅಂತ. ಪುಸ್ತಕ ಬರೋದಿಲ್ಲ, ಬಿಡುಗಡೆಯ ದಿನಾಂಕ ಅನೌನ್ಸ್ ಮಾಡ್ತಾ ಇದ್ದೀರಿ ಅಂತ. ಅವರು ಏ ದೇವ್ರೇನೋ ಒಂದು ದಾರಿ ತೋರಿಸ್ತಾನೆ ಹೋಗ. ನಿರೀಶ್ವರವಾದಿ ಆದರೂ ಕೂಡ ಅವರ ಮಾತುಗಳಲ್ಲಿ ಈ ಈ ಥರದ ಮಾತು ಬರ್ತಿತ್ತು. ಒಂದೊಂದ್ಸಲ ಪೇಪರ್ ಪ್ರಿಂಟಿಗೆ ಹೋಗುವ ಕೊನೆಯ ದಿನ ಬಂದರೂ ಫ್ರಂಟ್ ಪೇಜಿನ ಲೀಡ್ ಸ್ಟೋರಿ ಫೈನಲ್ ಆಗಿರ್ತಿರ್ಲಿಲ್ಲ. ಲೀಡ್ ಇಲ್ಲ ಅಂದ್ರೆ ಅಷ್ಟು ದೊಡ್ಡ ಸುದ್ದಿ ಬೇಕಲ್ಲ, ಲೀಡ್ ಇಲ್ಲ ಲೀಡ್ ಇಲ್ಲ ಅಂತ. ಸರ್ ಲೀಡ್ ಏನು ಮಾಡೋದು ಸರ್ ಅಂತ ಹೋದ್ರೆ ಅವ್ರು ಹೇಳ್ತಿದ್ರು, ದೇವ್ರ ಮೇಲೆ ಅಷ್ಟು ನಂಬಿಕೆ ಇಲ್ವಾ, ಇವತ್ತು ರಾತ್ರಿ ಏನೂ ಆಗ್ಲಿಕ್ಕಿಲ್ವಾ ಅನ್ನೋರು ಅವ್ರು. ದೇವ್ರ ಮೇಲೆ ಭರವಸೆ ಇಡ, ಇವತ್ತು ರಾತ್ರಿ ಏನಾರು ಆಗ್ಬೋದು ಅಂತ. ಆ ರೀತಿ ಆದಂಥದ್ದು. ಅಂದ್ರೆ ನಾನು ಹೆಂಗ್ ಪುಸ್ತಕ ಹೆಂಗ್ ಬಿಡುಗಡೆ, ತುಂಬಾ ಜಾಸ್ತಿ ಮಾತಾಡೋದ್ನ, ಓಕೆ ಇದೊಂದು ಇನ್ಸಿಡೆಂಟ್ ಹೇಳಿ ಮುಗಿಸ್ಬಿಡ್ತೀನಿ. ಪುಸ್ತಕ ಹೆಂಗ್ ಪ್ರಿಂಟಿಗೆ ಹೆಂಗ್ ನೀವು ಪುಸ್ತಕನೇ ಬರ್ದಿಲ್ಲ, ಡೇಟ್ ಅನೌನ್ಸ್ ಹೆಂಗ್ ಮಾಡಿದ್ರಿ ಅಂತ ಹೋಗಿ ಕೇಳಿದ್ರೆ ಅವರು ದೇವ್ರೇನೋ ಒಂದು ಮಾರ್ಗ ತೋರಿಸ್ತಾನೆ ಹೋಗು ಅಂತಂದ್ರು. ಸರಿ, ಪೇಪರ್ ಪ್ರಿಂಟ್ಗೆ ಹೋಯ್ತು, ಎಲ್ಲರಿಗೂ ಕನ್ಫ್ಯೂಷನ್ನು, ಎಲ್ಲದಕ್ಕಿಂತ ಜಾಸ್ತಿ ಕನ್ಫ್ಯೂಷನ್ ನನಗೆ, ಯಾಕಂದ್ರೆ ಹಂಗೆ ಕೆಲಸ ಆಗುತ್ತೆ ಅಂತ ನನಗೆ ಯಾವತ್ತೂ ಗೊತ್ತಿಲ್ಲ. ಡೇಟ್ ಅನೌನ್ಸ್ ಮಾಡಿ ಪುಸ್ತಕ ಬರೀದೇ ಇರೋ ಬರೆಯದೇ ಇರುವ ಪುಸ್ತಕದ ಬಿಡುಗಡೆಗೆ ಡೇಟ್ ಅನೌನ್ಸ್ ಮಾಡೋದು. ಕರೆದ್ರು ಕರೆದು ಈ ಹುಸೇನ್ ಜೈದಿ ಪುಸ್ತಕ ಒಂದಷ್ಟು ಪೇಜ್ ನೀನು ಟ್ರಾನ್ಸ್ಲೇಟ್ ಮಾಡ್ತೀಯಾ ಅಂದರು. ನಾನು ಮಾಡಬಹುದು ಒಂದೇ. ಪುಸ್ತಕನ ಹಿಂಗೆ ಹರಿದ್ರು, ಹರಿದು ಇದು ಇದು ಓದು ಅಂದರು. ನನಗೆ ಪುಸ್ತಕ ಹರಿದ ತಕ್ಷಣ ಅಯ್ಯೋ ಅಯ್ಯೋ ಅಂದೆ ನಾನು. ಆವಾಗ ಒಂದು ಮಾತು ಹೇಳಿದ್ರು ಅವ್ರು, ಈಗ ಬೇಡ, ಇಲ್ಲ ಈಗ ಬೇಡ ಅದು, ಓಕೆ ಅಲ್ಲ ಪಾಪ ಮಕ್ಕಳಿದ್ದಾರೆ. ಮಾತು ಹೇಳಿದ್ರು, ನನಗೆ ನಗು ಬಂತು. ನೋಡಿ ಹೋಗಿ ಕುತ್ಕೋತೀನಿ ಸರ್, ಅವಾಗಷ್ಟೇ ಡಿಗ್ರಿ ಮುಗಿಸ್ ಬಂದಿದ್ದೀನಿ ರೀ ನಾನು, ನನ್ನ ಇಂಗ್ಲೀಷೇ ತುಟ್ಟಿ. ಅಲ್ಲೇ ರವಿಚಂದ್ರನ್ ಅವ್ರು ಹೇಳಿಲ್ವಾ, ನಾವು ದನ ಕಾಯ್ಕೊಂಡು ಬೆಳೆದಂಥ ಹುಡುಗರು ನಾವು, ಹುಸೇನ್ ಜೈದಿ ಪುಸ್ತಕ ನಾವು ನೋಡ್ತಿದ್ದೀನಿ, ಆಗ್ತಿಲ್ಲ. ಈಗ ನಂಗೆ ಅಟ್ಲೀಸ್ಟ್ ಗೂಗಲ್ ಗೀಗಲ್ ಮಾಡೋದಕ್ಕೆ ಇರಲಿಲ್ಲ, ಡಿಕ್ಷನರಿ ತಗೊಂಡು ಬಂದು ಕೂತ್ಕೊಂಡು ಆ ಶಬ್ದದ ಅರ್ಥ ಏನು, ಈ ಶಬ್ದದ ಅರ್ಥ ಏನು. ಸಂಜೆ ಅಷ್ಟೊತ್ತಿಗೆ ಹೋಗಿ ಹೇಳ್ದೆ ನಾನು, ಸರ್ ಟ್ರಾನ್ಸ್ಲೇಷನ್ ಎಲ್ಲ ಆಗ್ತಿಲ್ಲ ಬಿಡಿ ನನ್ನ ಹತ್ರ ಅಂತ. ಅದಾದಮೇಲೆ ಆಯ್ತು ಕಣ, ಟ್ರಾನ್ಸ್ಲೇಷನ್ ನಾ ಮಾಡ್ಕೋತೀನಿ, ಈ ವಾರದ ಪೇಪರ್ ನೀನು ಕಳಿಸ್ತೀಯಾ ಅಂದರು. ನಾ ಆರು ತಿಂಗಳಾಗಿಲ್ಲ ಇನ್ನೂ ಹಾಯ್ ಬೆಂಗಳೂರಿಗೆ ಬಂದು, without a background of journalism. ಈ ಈ ಸಲದ ಪೇಪರ್ ನೀನು ನೋಡ್ಕೊಂಬಿಡು, ನಾನು ಪುಸ್ತಕ ಟ್ರಾನ್ಸ್ಲೇಟ್ ಮಾಡ್ಬಿಡ್ತೀನಿ ಅಂದರು. ಯಾವುದೋ ಭಂಡ ಧೈರ್ಯದಲ್ಲಿ ಓಕೆ ಅಂದೆ ನಾನು. ಆಯ್ತು, ಖಾಸ್ ಮಾತೊಂದು ನೀವು ಬರೆದು ಕೊಡಬೇಕು ಅಂತ ಓಕೆ ಅಂದರು. ಆಮೇಲೆ ಕುತ್ಕೊಂಡು ವರದಿಗಳನ್ನು ತಿದ್ದಿ ತೀಡಿ ಏನೇನನ್ನು ನಾನು ಬರೆಯಬಹುದಾಗಿತ್ತು ಎಲ್ಲವನ್ನೂ ಬರೆದು ಅಂತೂ ಇಂತೂ ಪೇಪರ್ ಪ್ರಿಂಟ್ಗೆ ಹೋಯ್ತು. ಅಂದುಕೊಂಡ ದಿನಾಂಕಕ್ಕೆ ಪುಸ್ತಕ ಬಿಡುಗಡೆ ಸಮಾರಂಭವೂ ನಡೀತು. ಇವರು ಪುಸ್ತಕ ಬರೆದು ಪ್ರಿಂಟಿಗೆ ಹೋಗಿ ಅಂದುಕೊಂಡ ಡೇಟಿಗೆ ಪುಸ್ತಕ ಬಿಡುಗಡೆ ಸಮಾರಂಭವೂ ಆಯಿತು. ಮಾರನೇ ದಿವಸ ಆಫೀಸಿಗೆ ಎಲ್ಲರನ್ನೂ ಕರೆದ್ರು. ಭಾನುವಾರ ಐದು ಹೊಸ ಪುಸ್ತಕಗಳು, ಅದರ ಮೇಲೆ ರವಿ ಬೆಳಗೆರೆ ಆಟೋಗ್ರಾಫು. ಬಹಳ ತಮಾಷೆ ತಮಾಷೆಗೆ ಒಬ್ಬೊಬ್ಬರಿಗೆ ಒಂದೊಂದು ಆಟೋಗ್ರಾಫ್ ಬರೆದಿದ್ರು ಅವರು. ಅದ್ರ ಒಳಗೊಂದು ಕವರ್, ಆ ಕವರ್ನಲ್ಲಿ ಆ ಇಡೀ ವಾರ ಅವ್ರು ಯಾರ್ಯಾರು ಎಷ್ಟೆಷ್ಟು ಕೆಲಸ ಮಾಡಿದ್ರು ಅದಕ್ಕೆ ತಕ್ಕನಾಗಿ ಒಂದಷ್ಟು ದುಡ್ಡು ಹಾಕಿದ್ರು. ಅಂದ್ರೆ ಹಾರ್ಡ್ ವರ್ಕ್ ಮಾಡಿ ಐದು ಪುಸ್ತಕಗಳ ರಿಲೀಸ್ ಆಗಿತ್ತು, ಪೇಪರ್ ಬಂದಿತ್ತು, ಎಲ್ಲ ಆನ್ ಟೈಮ್ ಆಗಿತ್ತು, ದುಡ್ಡು ಹಾಕಿದ್ರು. ಎಲ್ಲರೂ ನಿಂತಿದ್ವಿ ಹಿಂಗೆ. ನನ್ನ ನಿರೀಕ್ಷೆ ಫಸ್ಟ್ ನನ್ನೇ ಕರೀತಾರೆ ಅಂತ, ಯಾಕಂದ್ರೆ ಇಡೀ ಪೇಪರ್ ಮಾಡ್ಬಿಟ್ಟಿದ್ದೀನಿ ನಾನು, ಫಸ್ಟ್ ನನ್ನ ಕರೀತಾರೆ ಅಂತ. ಇಲ್ಲ, ಇನ್ಯಾರನ್ನೋ ಕರೆದ್ರು. ನೆಕ್ಸ್ಟ್ ನಾನು ಅಂತ ಅನ್ನಿಸ್ತು, ಇಲ್ಲ, ಮತ್ತೆ ಯಾರನ್ನೋ ಕರೆದ್ರು. ಅಷ್ಟರಲ್ಲಿ ಭಾವನಾ ಹೋಗಿ ರವಿ ಬೆಳಗೆರೆ ಕಿವಿಲಿ ಹೇಳಿದ್ದು, ಅಜಿತ್ ಅಜಿತ್ ಅಂತ. ಏ ಸುಮ್ಮನಿರೋ ಅಂದ್ರು. ನಿವೇದಿತಾ ಇದ್ರು, ನಿವೇದಿತಾ ಹೇಳಕ್ ಟ್ರೈ ಮಾಡಿದ್ರು, ಸುಮ್ಮನಿರು ಅಂತಂದ್ರು. ಐದು ಜನ ಆಯ್ತು, ಆರು ಜನ ಆಯ್ತು, ಏಳು ಜನ. ನನಗೆ ದುಃಖ ತಡ್ಕೊಳಕ್ ಆಗ್ತಿಲ್ಲ. ಅತಿ ಹೆಚ್ಚು ಹಾರ್ಡ್ ವರ್ಕ್ ಮಾಡಿದ್ದು ನಾನು ರೀ. ಈಗಷ್ಟೇ ಬಂದಿರುವಂಥ ಒಬ್ಬ ಹುಡುಗ ಹಾಯ್ ಬೆಂಗಳೂರಿನ ಒಂದು ವಾರದ ಎಡಿಷನ್ ನೋಡ್ಕೊಂಡಿದ್ದೀನಿ, ನನ್ನನ್ನು ಫಸ್ಟ್ ಅಪ್ರಿಷಿಯೇಟ್ ಮಾಡೋದ್ಬಿಟ್ಟು ಎಲ್ಲರೂ ಹಿಂಗೆ ಮಾಡ್ತಿದಾರಲ್ಲ ಇವರು ಅಂತ. ಆಫೀಸ್ನಲ್ಲಿ ಇರೋರಿಗೆಲ್ಲ ಪುಸ್ತಕ ಕೊಟ್ಟರು, ಕವರ್ ಕೊಟ್ಟರು, ಪುಸ್ತಕ ಕೊಟ್ಟರು, ಕವರ್ ಕೊಟ್ಟರು, ನನ್ನ ಹೆಸರೇ ಬರಲಿಲ್ಲ ಅಲ್ಲಿ. ನನಗೆ ದುಃಖ ತಡ್ಕೊಳಕ್ಕೆ ಆಗ್ತಿಲ್ಲ, ಅಳು ಅಳು ಅಳು. ಆಮೇಲೆ ಎಲ್ಲರೂ ಆಯ್ತು ಹೊರಡಿ ಅಂತಂದ್ರು. ಹೊರಟ ಮೇಲೆ ನನ್ನ ಒಳಗೆ ಕರೆದು, ಅಜಿತಾ ಹೊರಗಡೆ ಹೋಗೋಣ ಬಾರೋ ಅಂತಂದ್ರು. ರಾಜು ಇದ್ದಾರೆ ಇಲ್ಲಿ ಡ್ರೈವರ್, ಹಾಂ ಇಲ್ಲಿ ಕಮರ್ಷಿಯಲ್ ಸ್ಟ್ರೀಟಿಗೆ ಕರ್ಕೊಂಡು ಹೋದ್ರು ಅವ್ರು. ನಾನು Commercial Street, I still remember that day. ಅದೆಂಥ ಮೆಮೊರೇಬಲ್ ಡೇ ನನ್ನ ಲೈಫಲ್ಲಿ ಅಂತಂದರೆ, he took me to Fab India. Fab India ಹೋಗಿ ಅಲ್ಲಿ ಒಂದು ಸೇಲ್ಸ್ ಗರ್ಲ್ ಕರೆದು ನಮ್ಮ ಹುಡುಗನಿಗೆ ಒಂದಷ್ಟು ಜುಬ್ಬ ತೋರ್ಸಮ್ಮ ಅಂತಂದ್ರು. ನಾನು ಒಂದು ಜುಬ್ಬ ಎತ್ಕೊಂಡು ಬಂದು ಸರಿ ತಗೋತೀನಿ ಅಂದೆ. ರವಿ ಬೆಳಗೆರೆ ಜೊತೆ ಶಾಪಿಂಗ್ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ ನಿನಗೆ ಅಂತಂದ್ರು. ಇವನ್ ಸೈಜ್ಗಾಗೂ ಎಲ್ಲ ಜುಬ್ಬ ತಂದು ಇಡಿಸಿದ್ರಲ್ಲಿ. ಆ ಹುಡುಗಿ ಒಂದು ಇಪ್ಪತ್ತು ಜುಬ್ಬ ತಂದಿತ್ತು. ಇದು ಬೇಡ ಇದು ತಗೋ, ಇದು ಬೇಡ ಇದು ತಗೋ, ಇದು ಬೇಡ ಇದು ತಗೋ ಅಂತ ಹೇಳಿ ಒಂದು ಹತ್ತು ಹನ್ನೆರಡು ಜುಬ್ಬ ಕೊಡಿಸಿದ್ರು. ಅಲ್ಲಿಂದ ಖಾದಿಮ್ಸ್ ಅಂತ ಒಂದು ಶೂ ಶಾಪಿಗೆ ಕರ್ಕೊಂಡು ಹೋದ್ರು. ಅಲ್ಲಿ ಹೋಗಿ ನಮ್ಮ ಹುಡುಗನಿಗೊಂದು ಒಳ್ಳೆ ಸ್ಪೋರ್ಟ್ಸ್ ಶೂ ಕೊಡಪ್ಪ ಅಂತ ಹೇಳಿ ಶೂ ಕೊಡಿಸಿದ್ರು. ಅಲ್ಲಿಂದ ಪ್ರಜಾವಾಣಿ ಪಕ್ಕದಲ್ಲಿ ಗಂಗಾರಾಮ್ಸ್ ಬುಕ್ ಸ್ಟೋರಿಗೆ ಬಂದರು. ಏ ಅಜಿತ, ಬುಕ್ ಏನೇನು ಬೇಕು ತಗೊಳ್ಳೋ ಅಂದರು. ಅಲ್ಲಿಂದ ಹೊರಗೆ ಬರುವಾಗ ಹೇಳಿದ್ರು, ಶಾಮರಾಯರು ನಾನು ಕರ್ಕೊಂಡೋಗಿ ಹಿಂಗೆ ಬುಕ್ ಕೊಡಿಸ್ತಿದ್ರು ನೋಡು ಅಂತ. ಭಾಳ ನೆನಪಿಸ್ಕೋತಿದ್ರು, ಶಾಮರಾಯರು ಹಿಂಗೆ ಕರ್ಕೊಂಡೋಗಿ ಬುಕ್ ಕೊಡಿಸ್ತಿದ್ರು. ಅದಾದ ಮೇಲೆ ಚರ್ಚ್ ಸ್ಟ್ರೀಟಲ್ಲಿ ಹೈದ್ ಮಹಲ್ ಅಂತ ಆ ಹೋಟೆಲ್ಗೆ ಹೋದ್ರು. ನನ್ನ ಬೈದರು, ನಾನ್ ವೆಜ್ ತಿನ್ನಲ್ಲಲ್ಲೋ ನೀನೇನೇನು ಎಂಥ ಪತ್ರಕರ್ತ ಅಂತ. ಊಟ ಮಾಡಿದ್ವಿ. ಇಳಿ ಸಂಜೆ ಆಗಿತ್ತು. ನಾನು ಮೋತಿಖಾನೆ ತಿಮ್ಮಪ್ಪಯ್ಯ ಹಾಸ್ಟೆಲ್ನಲ್ಲಿದ್ದೆ. ಕಾರ್ನಲ್ಲಿ ಬಂದು ನನ್ನ ಹಾಸ್ಟೆಲ್ ತನಕ ಬಿಟ್ಟು, you did a wonderful job my boy ಅಂತ ಹೇಳೋದ್ರು. ಮೆಂಟರ್ಶಿಪ್ ಅಂದರೆ ಅದು. ನಾವು ನಾನು ಬರೆದ ಪ್ರತಿ ವಾಕ್ಯವನ್ನು ತಿದ್ದಿ ಯೋಚಿಸಬೇಕಾದ ರೀತಿಯನ್ನು ಹೇಳ್ಕೊಟ್ರು. ಈ ತುಂಬ ಘಟನೆಗಳಿದ್ದಾವೆ. ಎಷ್ಟು ಎಷ್ಟು ಘಟನೆಗಳನ್ನು ಹೇಳಿ ನಾನು. ಚಿತ್ರದುರ್ಗದಲ್ಲಿ, ಚಿತ್ರ ದಾವಣಗೆರೆಯಲ್ಲಿ ಒಬ್ಬ ರಾಜಕಾರಣಿ ನೂರಾರು ಕೋಟಿ ದುಡ್ಡು ಮಾಡಿದ್ದ. ಅವನ ಮೇಲೆ ಅದು ಇದು ಆರೋಪ ಬಂದಿತ್ತು. ಅವ್ರ ತಾಯಿ ಟೀಚರ್, ಅವ್ರ ತಂದೆ ಟೀಚರ್, ಸಾರಿ ತಂದೆ ಟೀಚರ್. ನಾನು ಸೆಂಟೆನ್ಸ್ ಬರ್ಕೊಂಡು ಹೋಗಿದ್ದೆ, ಈತ ಒಬ್ಬ ಯಕಶ್ಚಿತ್ ಶಿಕ್ಷಕನ ಮಗ ಅಂತ ಬರ್ಕೊಂಡು ಹೋಗಿದ್ದೆ ನಾನು. ಯಕಶ್ಚಿತ್ ಶಿಕ್ಷಕನ ಮಗ. ಕರೆದ್ರು ನನ್ನ, ಶಿಕ್ಷಕ ಯಾಕೆ ಯಕಶ್ಚಿತ್ ಆಗ್ತಾನೆ ಅಂತ. What do you mean by ಯಕಶ್ಚಿತ್ ಶಿಕ್ಷಕನ ಮಗ? ಆಫ್ಟರ್ ಆಲ್ ಒಬ್ಬ ಟೀಚರ್ ಮಗ ಇವನು ಅಂದ್ರೆ ಏನರ್ಥ ಅದು? ಟೀಚರ್ ಯಾಕೆ ಆಫ್ಟರ್ ಆಲ್? ಟೀಚರ್ ಮಕ್ಕಳು ದುಡ್ಡು ಮಾಡಬಾರ್ದಾ? ಮಾಡಬಾರ್ದು ಅನ್ನೋದಾದ್ರೆ ನಾನು ನಾನು ತಪ್ಪು ಮಾಡಿದ್ದೀನಪ್ಪ, ನಾನು ಟೀಚರ್ ಮಗ, ನೂರಾರು ಕೋಟಿ ಮಾಡಿದ್ದೀನಿ, ಸೊ what? ಅವನು ಅನ್ಯಾಯ ಏನ್ ಮಾಡಿದಾನೆ ಅದ್ರ ಬಗ್ಗೆ ಬರೆಯಯ್ಯ. ಟೀಚರ್ ಮಗ ಆದ್ರೆ ಏನು ಅಂತ ಅಂತಂದ್ರು. ಯಾವುದೋ ಒಂದು ವರದಿಯಲ್ಲಿ ಮರ್ಡರ್ ಕೇಸ್ನಲ್ಲಿ ಅನೈತಿಕ ಸಂಬಂಧ ಅನೈತಿಕ ಸಂಬಂಧ ಅಂತ ಬರೆದಿದ್ದೆ. ನಾನು ಕೂಡಿಸ್ಕೊಂಡು ಒಂದು ಅರ್ಧ ಗಂಟೆ ಮಾತಾಡಿದ್ರು. ನೈತಿಕ ಅನೈತಿಕ ನಾವು ಕುತ್ಕೊಂಡು ಡಿಸೈಡ್ ಮಾಡೋಕ್ಕಾಗಲ್ಲ.
ಮದುವೆ ಮಾಡಿಕೊಂಡ ಗಂಡ ಹೆಂಡತಿನ ಹೆಂಗ್ ನೋಡ್ಕೋತಿರ್ತಾನೋ, ಏನ್ ಮಾಡ್ತಿರ್ತಾನೋ ಅವಳ ಜೊತೆ ಯಾರಿಗ್ ಗೊತ್ತು? ಇನ್ಯಾರೋ ಹೊರಗಿನವಳು ಅವಳಿಗೊಂದು ಕಂಫರ್ಟ್ ಕೊಟ್ಟಿದ್ ಕೊಡ್ತಿದ್ದಾನೆ ಅಂದ್ರೆ ಮದುವೆಯ ಕಾರಣಕ್ಕಾಗಿ ನೈತಿಕ ಅನೈತಿಕದ ಪಟ್ಟಿ ನಾವು ಕಟ್ಟಬಾರ್ದು ಅಂತ. ಇವತ್ತಿಗೂ ನಾನು ನೈ ಅನೈತಿಕ ಸಂಬಂಧ ಅನ್ನೋ ಶಬ್ದ ಬಳಸೋದಿಲ್ಲ, ಬರೆಯೋದಿಲ್ಲ, ನಾನು ಇವತ್ತು ಬರೆಯೋದಿಲ್ಲ. ರವಿ ಬೆಳಗೆರೆ ಹೇಳಿದ ನೆನಪಾಗುತ್ತೆ ನನಗೆ ಅವತ್ತು. ಇವತ್ತಿಗೂ ಅನೈತಿಕ ಅನೈತಿಕ ಸಂಬಂಧ no, I discourage my student, my you know colleagues from doing it. ಇಂಥ ಅನೇಕ ಪಾಠಗಳನ್ನ ನಮಗೆ ಹೇಳಿಕೊಟ್ಟವರು. ಅವರ ಅವರ ಬಾಯಿಂದ ಒಬ್ಬ ಗುರುವಿಗೆ ಒಬ್ಬ ಶಿಷ್ಯ ಮಾತ್ರ ಒಳ್ಳೆಯವನು ಸಿಗ್ತಾನೆ, ನೀನು ಆ ಶಿಷ್ಯ ಅಂತ ಹೇಳಿಸಿಕೊಂಡೆ ಅನ್ನುವ ಹೆಮ್ಮೆ ನನಗಿದೆ. ಅವರು ತೋರಿಸಿದ ಮಾರ್ಗದಲ್ಲಿ ನಡೀತಾ ಇದ್ದೀವಿ. ಅದು ಬೆಳಕು. ಇವತ್ತು ಮೂವತ್ತೊಂದು ವರ್ಷ ತುಂಬ್ತಾ ಇದೆ. ಭಾವನಾದು ಮೊದಲ ಪುಸ್ತಕ. ಬಹಳ ಖುಷಿ ಆಯಿತು. ಆಂಟಿ ನಿನ್ನೊಲುಮೆಯಿಂದಲೇ ರವಿ ಬೆಳಗೆರೆ ಛಾಯೆ ಕಾಣುತ್ತೆ. ಎಲ್ಲರೂ ನನ್ನ ಬರವಣಿಗೆಯಲ್ಲಿ ಹೇಳ್ತಿದ್ರು, ರವಿ ಬೆಳಗೆರೆ ಬರ್ದಂಗೆ ಬರೀತೀರಿ, ರವಿ ಬೆಳಗೆರೆ ಬರ್ದಂಗೆ ಬರೀತೀರಿ ಅಂತ. ಇದರಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇಂಥ ನೂರಾರು ಪುಸ್ತಕ. ಮತ್ತೆ ಸಾಹಿತ್ಯದ ಆಸಕ್ತಿ ಬರಲಿ, ಓದುವಿಕೆಯ ಆಸಕ್ತಿ ಬರಲಿ. ಬಹಳ ಜನ ಮಾತಾಡ್ತಾರೆ, ಹೊಸ ತಲೆಮಾರಿನ ಜನ ಓದೋದಿಲ್ಲ, ಮಕ್ಕಳು ಮೊಬೈಲಲ್ಲಿ ಕಳೆದು ಹೋಗ್ಬಿಟ್ಟಿದ್ದಾರೆ, ಅದು ಇದು. ಬಟ್ ಈಗ ಈಗ ಪ್ರಿಂಟ್ ಆಗ್ತಿರೋ ಪುಸ್ತಕ ಆಗ್ತಿರುವಷ್ಟು ಪುಸ್ತಕ ಹಿಂದೆ ಯಾವತ್ತೂ ಪ್ರಿಂಟ್ ಆಗಿರಲಿಲ್ಲ. ನಾನೊಂದ್ಸಲ ಬೆಂಗಳೂರಿನಿಂದ ಫ್ರಾಂಕ್ಫರ್ಟಿಗೆ ಹೋಗ್ತಾ ಇದ್ದೆ. ಹತ್ತು ತಾಸಿನ ಫ್ಲೈಟು. ಹದಿನೆಂಟು ಹತ್ತೊಂಬತ್ತು ವರ್ಷದ ಹುಡುಗಿ ಆ ವಸುಧೇಂದ್ರರ ತೇಜ ತುಂಗಭದ್ರ ಕಾದಂಬರಿ ಇಟ್ಕೊಂಡಿದ್ದನ್ನು ಕೆಳಗಿಡ್ಲಿಲ್ಲ ನನಗೆ. ನನಗನ್ನಿಸ್ತು, ಓ, ಸಾಹಿತ್ಯಕ್ಕೊಂದು ಭವಿಷ್ಯ ಇದೆಯಪ್ಪ. ಹತ್ತು ತಾಸಿನ ಫ್ಲೈಟ್ನಲ್ಲಿ ಆ ಹುಡುಗಿ ಪುಸ್ತಕನ ಕೆಳಗಿಡ್ಲಿಲ್ಲ ರೀ, ಹಂಗ ಕುತ್ಕೊಂಡು ಓದ್ತಾ ಇತ್ತು ಆ ಹುಡುಗಿ. ಹದಿನೆಂಟು ಹತ್ತೊಂಬತ್ತು ವರ್ಷ ಇರ್ಬೇಕು. ಖುಷಿ ಆಯ್ತು. ಇದರೊಂದಿಗೆ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಧನ್ಯವಾದ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.